ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಮ್ಮ ಕಾಡುಗೊಲ್ಲರ ತಾಯಿ ಕಟ್ಟೆ ಮನೆ ಅಂತ ಕರೆಸ್ಕೊಳ್ತಕ್ಕಂಥ ಒಂದು ಬೆಸ್ತ್ರಲ್ಲಿ ಇದ್ದೀನಿ. ಇದು ನೋಡಿ, ನಾನು ಮೂಲ ಗುಡಿ ಇವು. ಹಿಂದಿನಿಂದಲೂ ಪರಂಪರೆಯಿಂದ ಉಳಿಸ್ಕೊಂಬಂದಿರ್ತಕ್ಕಂಥ ಇದು ಮೂಲ ಗುಡಿ. ಇದು ಬೊಮ್ಮಲಿಂಗೇಶ್ವರ.
ಬೊಮ್ಮಲಿಂಗೇಶ್ವರ.
ಇದು ಖ್ಯಾತಲಿಂಗೇಶ್ವರ.
ಖ್ಯಾತಲಿಂಗೇಶ್ವರ. ಈರಣ್ಣ ಸ್ವಾಮಿ.
ಇದು ಈರಣ್ಣನ ಗುಡಿ ಇದು.
ಎಲ್ಲ ಮುಂದೆ.
ಎಲ್ಲಮ್ಮನ ಗುಡ್ಡೆ ಇದು.
ಅದು ಮಾರಮ್ಮ.
ಅದು ಮಾರಮ್ಮಂದು. ಇಲ್ಲಿ ಬನ್ನಿ ನೀವು. ಹಿಂದೆ ಒಂದ್ಸರಿ ನಾನು ಫೋಟೋದಲ್ಲಿ ತೋರಿಸಿದ್ದೆ, ಸೋರೆ ಬುರುಡೆಯಲ್ಲಿ ಬರೆದಿರ್ತಕ್ಕಂಥ ಚಿತ್ರ ಇದು. ಯಾರು ಕೈಯಲ್ಲಿ ಬರೆದಿರೋದಲ್ಲ, ಈಗ ತುಂಬ ವರ್ಷಗಳ ಹಿಂದಿಂದಿದು. ಸೋರೆ ಬುರುಡೆಯಲ್ಲಿ ಹಿಂದೆ ಬಂದಾಗ ನಾನು ಫೋಟೋ ತೆಗ್ದಿದ್ದನ್ನು ಹಾಕಿದ್ದೆ, ತುಂಬ ಜನ ಕೇಳಿದ್ರಿ, ನೋಡಿ ಎಷ್ಟು ಚೆನ್ನಾಗಿದೆ ಇದು ಅಂತ. ಇದು ನೋಡಿ, ಅದನ್ನೊಂದು ತೋರಿಸಿ.
ಹಳೆ ಕಾಲದಿಂದ.
ಭೀಮ ಅಂತ.
ಹಾಂ, ಇದು ಹನುಮಾನ್. ಇದು ಹನುಮಾನ್, ಇದು ಭೀಮ. ಇದು ಭೀಮನ ಚಿತ್ರ ಇದು. ಅದು ಹನುಮಾನ್ ಚಿತ್ರ. ನೋಡಿ, ಇಲ್ಲೆಲ್ಲ ನವಿಲುಗಳಿದಾವೆ, ಗಿಣಿ ಇದೆ.
ಅದು ಜೆಂಡ ಎತ್ತದಕ್ಕಿಂತ ಮುಂಚೆಲೆ ಇವು. ಇದಕ್ಕಿಂತ ಮುಂಚೆ ಅಪ್ಡೇಟ್ ಪೂರ್ವ ಕಾಲದಾಗ ಇವು.
ಇದನ್ನ ಮಾಡಿ, ಈ ಜೆಂಡ ಎತ್ತೋದಕ್ಕಿಂತ ಮುಂಚೆ ಇದನ್ನ ಎತ್ತುತ್ತಿದ್ರ?
ಹಿಂಗೆ ಅಂದ್ರೆ ಮಾಮೂಲಿ ಹಿಂಗೆ ಗುಡಿಯಲ್ಲಿ ಕಟ್ಟೋದು.
ಗುಡಿಯಲ್ಲಿ ಆ ಕಡೆ ಈ ಕಡೆ ಕಟ್ಟಲಿಕ್ಕೆ.
ವಿಜಯವಾಗಲ ಅಂತ ಏನು ಅಡ್ಡ.
ವಿಜಯ ಆಗ್ಲಿ ಅಂತ. ಇದು ನೋಡಿ, ಇದು ಹನುಮಾನ್, ಇದು ಭೀಮ. ಇದು ಹನುಮಾನ್ ಚಿತ್ರ ನೀಟಾಗಿ ತೋರಿಸಿ ಒಂದ್ಸಲಿ. ಇದು ನೋಡಿ, ಇದು ಹನುಮಾನ್ ಚಿತ್ರ ಇದು.
ದೇವಸ್ಥಾನ. ಅಲ್ಲಿ ನಮ್ ತಗೋದ್ವಿ ಇವ್ರು ಸಿಕ್ಕ ಮಲಸ್ಮಮ್ಮರ್ದ ಮನೆ ಐತೆ ಅಂತ.
ಎಷ್ಟು ಚೆನ್ನಾಗಿ.
ಗರುತ್ಮಂತ.
ಹಾ, ಇದು
ಈ ಪಕ್ಕ ಅದು ಗರುತ್ಮಂತ.
ಗರುತ್ಮ.
ಗರುತ್ಮಂತ, ವಿಷ್ಣು ವಾಹನ.
ವಿಷ್ಣು ವಾಹನ. ಹ್ಮ್ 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 ತುಂಬಾ ಜೋಪಾನವಾಗಿ ಕಾಪಾಡ್ಕೊಳ್ಳಿ ಇದನ್ನ. ಇದು ನಮ್ಮ ಅಸ್ಮಿತೆ ಇದು. ಇವಾಗ ದೇವರು ಇಲ್ಲಿಲ್ಲ, ಎಲ್ಲ ಜಲ್ದಿಗೆ ಹೋಗಿರೋದ್ರಿಂದ. ನೋಡಿ, ಸ್ಟ್ರಕ್ಚರ್ ಹಂಗಿದೆ. ತುಂಬ ವಿಶೇಷವಾದಂಥ ಸ್ಟ್ರಕ್ಚರ್ ಇದು. ನೋಡಿ ನೀವು ಈಗ. ನಮ್ಮ ಕಾಡುಗೊಲ್ಲರ ಗುಡಿಗಳು. ಚೂರು ತಲೆ ಈ ಕಡೆ ಎತ್ಕೊಳ್ಳಿ ನೀವು. ಕೈ ಬಿಟ್ಬಿಟ್ಟು. ನಮ್ಮ ಕಾಡುಗೊಲ್ಲರ ಗುಡಿಗಳು ಎಷ್ಟು ವರ್ಣಮಯವಾಗಿ ಹಿಂದಿನಿಂದ ಉಳಿಸ್ಕೊಂಬಂದಿದ್ದಾರೆ ನೋಡಿ ಇದು.
ಮೊದ್ಲಿನ ಗುಡಿ ಇವೆಲ್ಲ.
ಹಾಂ, ಹೌದಮ್ಮ. ತುಂಬ ಈ ಒಂದು ಕಟ್ಟೆಮನೆ ಒಳಗಡೆ ಪರಂಪರೆಯಿಂದ ಉಳಿಸ್ಕೊಂಬಂದಿರ್ತಕ್ಕಂಥ ಈ ಗುಡಿಗಳು ಇವಾಗ ತೋರಿಸ್ತೀನಿ ನಾನು. ಇದು ಈರಣ್ಣ.
ಇದು ಯಲ್ಲಮ್ಮ ದೇವರು, ಅದು ಮಾರಮ್ಮ. ಸೇಮ್ ಇದು ಇಲ್ಲಿ ಹೆಂಗಿದೆ.